Hi friends, welcome back to my YouTube channel. ಹೇಗಿದ್ರೆ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರ ಅಂತ ಅನ್ಕೋತೀನಿ. ನಾನು ಇವತ್ತು ನಿಮ್ಮ ಮುಂದೆ ಒಂದು ಹೊಚ್ಚ ಹೊಸದಾಗಿರುವಂತಹ ವಿಡಿಯೋನ ಶೇರ್ ಮಾಡ್ಕೋಬೇಕಂತ ತೊಗೊಂಡು ಬಂದಿದ್ದೀನಿ. ನನ್ನ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋನ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನಾನು ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಏನಪ್ಪ ಇವತ್ತಿನ ವಿಡಿಯೋ ವಿಶೇಷತೆ ಅಂತಂದರೆ, ನನ್ನ ಹತ್ರ ಸ್ವಲ್ಪ ಹೂಗಳೆಲ್ಲ ಇದೆ. ಆ ಹೂಗಳು ಯಾವುದು ಅನ್ನೋದನ್ನು ನಾನು ನಿಮ್ಮ ಮುಂದೆ ಲಾಸ್ಟಲ್ಲಿ ಶೇರ್ ಮಾಡ್ಕೊತೀನಿ. ಇವಾಗ ಅದು ಹೂ ಯಾವುದು, ಯಾವ ಥರ ಏನೆಲ್ಲ ಮಾಡಬೇಕು, ಆ ಹೂವಿನಿಂದ ಏನೆಲ್ಲ ಉಪಯೋಗಗಳು, ಯಾವಕ್ಕೆ ಬಳಕೆ ಬರುತ್ತೆ ಅನ್ನೋದನ್ನು ಹೇಳ್ತೀನಿ. ಬನ್ನಿ ನೋಡೋಣ. ಇವಾಗ ನನ್ನ ಹತ್ರ ಇದು ಹೂಗಳಿದೆ. ಈ ಹೂಗಳನ್ನು ನೋಡಿದ ತಕ್ಷಣ ಸ್ವಲ್ಪ ಜನರಿಗೆ ಗೊತ್ತಾಗ್ಬೋದು ಯಾವ ಹೂ ಇದೆ ಇದು ಅನ್ನೋದನ್ನು. ದೊಡ್ಡ ನಿಮ್ಮ ಮನೆಯಲ್ಲಿರುವಂಥ ದೊಡ್ಡವರಿಗೆ, ಆಮೇಲೆ ಹಿರಿಯರಿಗೆ ಕೂಡ ಇದು ಅರ್ಥ ಆಗುತ್ತೆ. ಸ್ವಲ್ಪ ಈಗಿನ ಇವರಿಗಂತೂ ಇದು ಹೂವು ಏನಪ್ಪ ಅಂತಂದರೆ ತಿಳಿಯಲ್ಲ. ಆ ಹೂ ಏನು, ಗಿಡ ಏನು, ಹೂವಿನಲ್ಲಿ ಗಿಡ ಯಾವುದು, ಗಿಡದಲ್ಲಿ ಇರುವಂತಹ ಹೂಗಳನ್ನು, ಮೊಗ್ಗುಗಳನ್ನು ನಾನು ತೋರಿಸ್ತೀನಿ. ಇವಾಗ ನೋಡಿ, ಇದು ನಾನು ಗಿಡದಿಂದ ತಂದಿರುವಂತಹ ಹೂವು. ಇವಾಗ ಯಾವ ಹೂ ಅಂತ ಹೇಳೋದಿಲ್ಲ, ತಂದಿರುವಂತಹ ಹೂಗಳು. ಈ ಹೂಗಳನ್ನು ತೆಗೆದು ಏನೆಲ್ಲ ಮಾಡ್ತೀನಿ ಅನ್ನೋದನ್ನು ನಿಮಗೆ ತೋರಿಸ್ತೀನಿ. ಇವಾಗ ನೋಡಿ, ಈ ಹೂಗಳನ್ನು ಈ ಥರ ಇರುತ್ತೆ. ಇದು ಫಸ್ಟ್ ಮೊದಲಿಗೆ ಕೆಳಗೆ ಈ ಥರ ಇರುತ್ತೆ. ಈ ಹೂಗಳನ್ನು ನಾನು ಬಿಡಿಸ್ಕೊತೀನಿ. ಈ ಗಿಡದಿಂದ ಬಿಡಿಸ್ಕೊಳ್ಳೋದೇ ಬೇರೆ, ಈ ಹೂವಿನಿಂದ ನಾನು ಇವಾಗ ಮೊಗ್ಗುಗಳನ್ನು ಬಿಡಿಸ್ಕೊತೀನಿ. ಯಾವ ಥರ ಅಂದರೆ, ಇಲ್ಲಿರುತ್ತಲ್ಲ ಹೂಗಳ ಎಲೆಗೆ ಅವು ಅನ್ನ ನಾನು ತೋರಿಸ್ತೀನಿ. ಇದು ಈ ಎಲೆಗಳನ್ನು ಈ ಥರ ಬಿಡಿಸ್ಕೋಬೇಕು. ಇದು ಯಾವ ಥರ ಅಂದರೆ, ಈ ಥರ ಇದೆಲ್ಲ ಹೂಗಳನ್ನು ಬಿಡಿಸ್ಕೋಬೇಕು. ಫುಲ್ ನಾವು ಇವಾಗ ರೆಡಿಮೇಡಿಂದ ತಂದಿರುವಂಥ ಅಂಗಡಿಯಿಂದ ತರೋದಕ್ಕಿಂತಲೂ ಇದು ತುಂಬಾ ಚೆನ್ನಾಗಿರುತ್ತೆ. ಇದು ನೀವು ದೇವರಿಗೆ ಹಾಕೋಕ್ಕೆ, ಆಮೇಲೆ ದೇವರ ಪೂಜೆಗೆ ಕೂಡ ಇದು ತುಂಬಾ ಶುಭ ಅಂತ ಹೇಳ್ತೀನಿ. ಇದು ಈ ಥರ ಎಲೆಗಳನ್ನು ನಾವು ಬಿಡಿಸ್ಕೋಬೇಕು. ಪೂರ್ಣವಾಗಿ ಪ್ರತಿಯೊಂದು ಹೂಗಳನ್ನು, ಎಲೆಗಳನ್ನು ಬಿಡಿಸ್ಕೋಬೇಕು. ಮತ್ತು ನಿಮಗೆ ಕಾಣ್ತಿರ್ಬೇಕು ಈ ಹೂಗಳ ಶೇಪ್ಸ್ ಯಾವ ಥರ ಇದೆ. ನಮ್ಮ ನಾಲ್ಕು ಮುಖದ ಸಿಂಹ ಯಾವ ಥರ ಇರುತ್ತಲ್ಲ, ಅದೇ ಥರನೇ ಮುಖಗಳು ಇರುವಂಥ ಹೊಂದಿರುವಂಥ ಹೂ ಇದು. ಈ ಥರ ಎಲ್ಲ ಬಿಡಿಸ್ಕೋಬೇಕು. ಇದು ಬಿಡಿಸ್ಕೊಂಡಾದ್ಮೇಲೆ ನೀವು ದೇವರ ಪೂಜೆಗೂ ಏರಿಸ್ಬೋದು. ಆಮೇಲೆ ಇದು ಗಣಪತಿಗೆ ತುಂಬಾ ಪ್ರಿಯ ಅಂತ ಹೇಳ್ತಾರೆ. ಇದು ನಾನು ಕೂಡ ಮೊದಲೇ ನೋಡಿರುವಂತಹ ಹೂವು ಇದು. ನನಗೆ ಇಷ್ಟ ಆಯಿತು. ನಾವು ಇದನ್ನು ನಿಮ್ಮ ಮುಂದೆ ಶೇರ್ ಮಾಡ್ಕೋಬೇಕಂತ ಈ ವಿಡಿಯೋನ ನಾನು ಮಾಡ್ತಾ ಇದ್ದೀನಿ. ನೋಡಿ, ಇದು ಇವಾಗ ಈ ಥರ ಎಲ್ಲ ಎಲೆಗಳನ್ನು ನಾನು ಬಿಡಿಸ್ಕೊಂಡೆ. ಇದು ನಾವು ಗಿಡದಿಂದ ಬಿಡಿಸ್ಕೋಬೇಕಾದ್ರೆ ಹಾಲು ಬರುತ್ತೆ. ಇದು ಇಲ್ಲಿ ಹಾಲು ಬರುತ್ತೆ, ಆಮೇಲೆ ಇಲ್ಲಿ ಕೂಡ ಹಾಲು ಬರುತ್ತೆ. ನಾನು ತುಂಬ ಹೊತ್ತಾಯ್ತು ಇವಾಗ ಬಿಡಿಸ್ಕೊಂಡು. ಗಿಡನೂ ಕೂಡ ನಿಮಗೆ ತೋರಿಸ್ತೀನಿ. ಮನೆಯಲ್ಲಿ ಹಾಕಿದ್ರು ಕೂಡ, ಮನೆ ಮುಂದೆ ನೀವು ಆ ಗಿಡ ಬೆಳೆಸಿದ್ರು ಕೂಡ ಶುಭನೇ. ನೀವು ದೇವಸ್ಥಾನದಲ್ಲಿ, ಆಮೇಲೆ ಶಾಲೆಯಲ್ಲಿ, ನೀವು ಪ್ರತಿಯೊಂದು ಎಲ್ಲಿ ಬೆಳೆಸಿದ್ರು ಕೂಡ ಅದು ಶುಭ ಸಂಕೇತನೇ ಅಂತ ಹೇಳ್ತೀನಿ. ಇವಾಗ ನಾನು ಇವೆಲ್ಲ ಹೂಗಳನ್ನು ಬಿಡಿಸ್ಕೊಂಡೆ. ಅಂದರೆ ಈ ಪಕ್ಕದಲ್ಲಿ ಬೆಳೆದಿರುವಂತಹ ಎಲೆಗಳನ್ನು ತೆಗೆದು ಬಿಡಿಸ್ಕೊಂಡೆ ನಾನು ಇವಾಗ. ನೋಡಿ, ಈ ಥರ ಇದೆಲ್ಲ ಸಿಪ್ಪೆಗಳನ್ನು ತಕೊಂಡು ಈ ಥರ ಮೊಗ್ಗುಗಳಾದವು. ಇವಾಗ ನೋಡಿ, ಇಲ್ಲಿ ಈ ಥರ ಇವೆಲ್ಲ ತಗೊಂಡ್ಬಿಟ್ಟೆ. ಇವಾಗ ಏನಾಯಿತು, ಮೊಗ್ಗುಗಳಾಯಿತು. ಈ ಮೊಗ್ಗುಗಳನ್ನು ನಾನು ಹೂವಿನಿಂದ ಅಂದರೆ ಸೂಜಿಯಿಂದ ಕಟ್ಟಿ ಯಾವ ಥರ ಹಾರ ಮಾಡಿದ್ದೀನಿ, ಆಮೇಲೆ ದೇವರಿಗೆ ಯಾವ ಥರ ನಾನು ಹಾರವನ್ನು ಹಾಕ್ತೀನಿ ಅನ್ನೋದು ತೋರಿಸ್ತೀನಿ ನಿಮಗೆ. ನೋಡಿ, ಇವಾಗ ನಾವು ಏನಾದ್ರು ಗಣೇಶ ಏನು ಸಂಕಷ್ಟ ಮಾಡಬೇಕಾದ್ರೆ, ಏನು ಪೂಜೆ ಮಾಡಬೇಕಾದ್ರೆ ಇವುಗಳು 11, 21, 31, 108 ಈ ಥರಗಳನ್ನು ಏರಿಸ್ಬೇಕಂತ ಹೇಳ್ತಾರೆ. ನೋಡಿ, ಇವಾಗ ನಾನು ಇದು ಬಂದಿರುವಂತಹ ಎಲೆ, ಇದು ಹೂವು, ಈ ಥರ ಹೂ ಐತೆ. ಇದು ನಿಮಗೆ ನೋಡಿದ ತಕ್ಷಣ ಅನ್ನಿಸ್ತಿರ್ಬೇಕು, ಇದು ಒಂದು ಮುತ್ತುಗಳು ಕಾಣಿಸ್ತಿರುವ ಹಾಗೆ ಇವು ಹೂಗಳನ್ನು ಕಾಣಿಸುತ್ತೆ. ನೋಡಿ, ಇದು ಫುಲ್ ಮುತ್ತಾಗಿದೆ. ಇವಾಗ ನಾನು ಇದರಿಂದ ನಾನು ಹಾರವನ್ನು ಮಾಡಿದ್ದೀನಿ. ನೀವು ಯಾರಾದರೂ ಅನಿಸುತ್ತಾ ನಿಮಗೆ ಇದು ನೋಡಿದ ತಕ್ಷಣ ನಿಮಗೆ ಇದು ಇದರಿಂದ ಮಾಡಿರುವಂತಹ ಹಾರ ಅಂತ ಅನಿಸುತ್ತಾ? ಇಲ್ಲ, ಯಾಕಂತಂದರೆ ನೀವು ರೆಡಿಮೇಡಿಂದನೇ ತಂದಿರ್ಬೋದು ಅಂತ ಅನಿಸುತ್ತೆ. ಇದು ಇವಾಗ ನೋಡಿ, ಇದು ಈ ಥರ ಹಾರವನ್ನು ರೆಡಿ ಮಾಡಿ ಇವಾಗ ಫೋಟೋಕ್ಕೆ ಅಂದರೆ ದೇವರ ಫೋಟೋಕ್ಕೆ ಹಾಕಿದ್ರೆ ಯಾವ ಥರ ಅನಿಸುತ್ತೆ ಅನ್ನೋದನ್ನು ತೋರಿಸ್ತೀನಿ. ನೋಡಿ, ಇವಾಗ ನಾನು ಶಾಲೆಯಲ್ಲಿ ಮಾಡ್ತಾ ಇರೋದ್ರಿಂದ ನಾನು ಇವಾಗ ಸರಸ್ವತಿ ಫೋಟೋಕ್ಕೆ ನಾನು ಹಾರವನ್ನು ಹಾಕಬೇಕು ಅಂತ ಅಂದ್ಕೊಂಡಿದ್ದೆ. ಇದೇ ತರಹ ಹಾರವನ್ನು ಮಾಡಿ ನೋಡಿ, ಇವಾಗ ನಿಮ್ಗೆ ಅನಿಸ್ತಿರ್ಬೇಕು ಇದು ಎಷ್ಟು ಚೆನ್ನಾಗಿ ಅನಿಸುತ್ತೆ. ಇದು ಶುಭನೂ ಕೂಡ ದೇವರಿಗೆ ಇದು ನಾವು ಹಾರ ಮಾಡಿ ಹಾಕಿದ್ರೆ ತುಂಬಾ ಶುಭ ಅನಿಸುತ್ತೆ. ನೋಡಿ, ಇದು ನಿಮಗೆ ಹೂವಿನ ಹಾರ ಇದು, ಬಟ್ ಹೂವಿನ ಹಾರ ಅಲ್ಲ, ನಿಮಗೆ ಮುತ್ತುಗಳಿಂದ ಮಣಿಗಳಿಂದ ಮಾಡಿರುವಂಥ ಹಾರ ಅಂತ ಕಾಣಿಸ್ತಿರುತ್ತೆ. ನೋಡಿ, ಇದು ಎಷ್ಟು ಚೆನ್ನಾಗಿ ಅನಿಸುತ್ತೆ. ಸರಸ್ವತಿ ಕೂಡ ಈ ಥರ ಫೋಟೋಗಳನ್ನು ನಿಮ್ಮ ಮನೆಯಲ್ಲಿರುವಂತಹ ದೇವರಿಗೂ ಕೂಡ, ದೇವರ ಜಗಲಿ ಮೇಲೆ ಇರುವಂತಹ ದೇವರುಗಳಿಗೂ ಕೂಡ ಈ ಥರ ನೀವು ಹಾರ ಮಾಡಿ ಹಾಕ್ಬೋದು. ನೋಡಿ, ಇದು ಎಷ್ಟು ಚೆನ್ನಾಗಿ ಅನಿಸುತ್ತೆ. ನಾನು ಈ ಥರ ಇರುವಂಥ ಹೂಗಳನ್ನು ಬಿಡಿಸ್ಕೊಂಡು ಮಾಡಿರುವಂತಹ ಹಾರ ಇದು ತುಂಬಾ ಚೆನ್ನಾಗಿ ಅನಿಸುತ್ತೆ. ಇಷ್ಟೆಲ್ಲ ತೋರಿಸಿದ್ರು ಕೂಡ ನಿಮಗೆ ಅನಿಸ್ತಿರ್ಬೇಕು ಯಾವುದು ಗಿಡ, ಯಾವುದು ಗಿಡದಿಂದ ಆಗಿರುವಂತಹ ಹೂಗಳನ್ನು ಅನಿಸ್ತಿರ್ಬೇಕು. ಆ ಗಿಡವನ್ನು ನಿಮಗೆ ತೋರಿಸ್ತೀನಿ, ನೋಡೋಣ ಬನ್ನಿ ಅಂತ ಹೇಳಿದೆ. ಹೂವಿಂದು ಇದೇ ಗಿಡ ನೋಡಿ, ಹತ್ರ ಇದೇ ಗಿಡ. ಇದಕ್ಕೆ ಆಗಿರುವಂತಹ ಈ ಹೂಗಳನ್ನು ತಗೊಂಡು ನಾವು ಕಟ್ ಮಾಡಿಕೊಂಡು ಇದನ್ನು ತಗೊಂಡಿದ್ದೀವಿ ನಾವು. ಇದೇ ಥರ ನೋಡಿ ಇದು ಗಿಡನ ನಾನು ನಿಮಗೆ ಹೇಳಿದ ನಾಲ್ಕು ಮುಖದ ಸಿಂಹ, ಇದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ಇದೆ ನೋಡಿ, ಇದು ಹೂವು ನೋಡಿ, ಇದು ಎಷ್ಟು ಚೆನ್ನಾಗಿರುತ್ತೆ. ಇದು ಕಡಿದ ತಕ್ಷಣ ಈ ಥರ ಹಾಲು ಬರುತ್ತೆ ಇದು ಎಲೆಗಳಲ್ಲಿ. ಇದಕ್ಕೆ ಏನಂತ ಕರೀತಾರೆ ನಮ್ಮ ಉತ್ತರ ಕರ್ನಾಟಕದಲ್ಲಿ ಎಕ್ಕಿ ಗಿಡ ಅಂತ ಕರೀತಾರೆ. ನಿಮ್ಮಲ್ಲಿ ಏನು ಕರೀತಾರೆ ಅಂತ ನೀವು ಕಮೆಂಟಲ್ಲಿ ತಿಳಿಸಿ. ನೋಡಿ, ತುಂಬಾ ಸುಂದರವಾದಂತಹ ಹೂಗಳು ಇವು. ತುಂಬಾ ಇದು ಪೂಜೆಗೆ ಆಮೇಲೆ ದೇವರಿಗೆ ಇಷ್ಟ ಆಗುವಂಥ ಹೂಗಳಿದು. ನೋಡಿ, ಇದು ಕಡಿದ ತಕ್ಷಣ ಈ ಥರ ಹಾಲು ಬರುತ್ತೆ. ಇದು ಹಾಲು ಬರೋದನ್ನು ನಾನು ಹೇಳಿದ್ದೀನಲ್ಲ ಆಗಲೇ, ಇದು ಈ ಥರ ಎಲೆಗಳನ್ನು ಬಿಡಿಸ್ಕೊಂಡು ಹಾರವನ್ನು ಮಾಡ್ಕೋಬೇಕು ಅಂತ. ನೀವು ಕಡಿದ ತಕ್ಷಣ ಸ್ವಲ್ಪ ನೀವು ಅಷ್ಟೇ ಬಿಡಬೇಕು. ಬಿಟ್ಟಾದಮೇಲೆ ಹಾಲನ್ನು ಹೋದಾದಮೇಲೆ ನೀವು ಹಾರವನ್ನು ಮಾಡ್ಕೋಬೋದು, ಪೂಜೆ ಕೂಡ ಏರಿಸ್ಬೋದು. ನೋಡಿ, ಇದು ನಾಲ್ಕು ಮುಖದ ಸಿಂಹ ಥರ ಮುಖಗಳನ್ನು ಎಷ್ಟು ಚೆನ್ನಾಗಿದೆ ನಿಮಗೆ ಕಾಣಿಸ್ತಿರ್ಬೇಕಿದು. ನೋಡಿ, ಇದು ಶೇಪ್ಸ್ ಎಷ್ಟು ಚೆನ್ನಾಗಿದೆ ಅಲ್ಲ. ಇದೇ ನೋಡಿ ಇದು ಹೂ ಗಿಡ. ನಾನು ಇದು ಉತ್ತರ ಕರ್ನಾಟಕದಲ್ಲಿ ಹೇಳುವಂಥದ್ದು ಎಕ್ಕಿ ಗಿಡ ಅಂತ ಕರಿತೀವಿ ನಾವು. ಇದು ಮನೆಯಲ್ಲಿ ಅಥವಾ ಶಾಲೆಯಲ್ಲಿ ಎಲ್ಲಾದರೂ ಕೂಡ ಬಲಗಡೆ ಸೈಡಲ್ಲಿ ನೀವು ನೆಟ್ಟರೆ ತುಂಬಾ ಶುಭ ಶಕುನ ಅಂತಲೇ ಹೇಳ್ತೀನಿ. ನೋಡಿ, ಇದು ಎಷ್ಟು ಚೆನ್ನಾಗಿ ಅನಿಸುತ್ತೆ ಇದು. ಇದೇ ಹೂವು ಇದು. ನೋಡಿ, ಇವಾಗ ಈ ಥರ ನಾನು ಫೋಟೋಕ್ಕೆ ಹಾಕಿದ್ದೆ. ಇದು ತುಂಬಾ ಚೆನ್ನಾಗಿ ಅನಿಸುತ್ತೆ. ನೀವು ಅಂಗಡಿಯಲ್ಲಿ ತಂದಿರುವಂತಹ ಮೊಗ್ಗುಗಳಿಂದ ಮಾಡಿರುವಂತಹ ಹೂ ಥರನೇ ಅನಿಸುತ್ತೆ, ಮಾಲೆ ಥರ ಇದು. ಇದು ನೋಡಿ, ಇವಾಗ ನಾನು ಎರಡು ಎಳೆಯಿಂದ ಹಾಕಿರೋದು ತುಂಬಾ ಚೆನ್ನಾಗಿ ಅನಿಸುತ್ತೆ. ನೀವು ಕೂಡ ಇದು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ಅಂತ ಹೇಳ್ತೀನಿ. ಇವಾಗ ಇದು ಹೂಗಳನ್ನು, ಇದು ಗಿಡವನ್ನು ನಾನು ತೋರಿಸ್ತೀನಿ ಅಂತಂದಿದೆ. ಈಗಾಗಲೇ ನೋಡಿದ್ರಿ ನೀವು ಗಿಡವನ್ನು ಯಾವ ಥರ ಇದೆ, ಗಿಡದಲ್ಲಿರುವಂಥ ಮೊಗ್ಗುಗಳು ಹೂಗಳನ್ನು ಯಾವ ಥರ ಬಿಡಿಸ್ಬೇಕಂತ ಕೂಡ ಹೇಳಿದ್ದೀನಿ. ಇದು ಈ ಥರ ಮಾಡಿ ನಿಮ್ಮ ಮನೆಯಲ್ಲಿರುವಂಥ ದೇವರ ಫೋಟೋಗಳಿಗೆ ಹಾಕಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you, bye bye.